Hi hello friends, welcome back to Prarthana kitchen. ಇವತ್ತು ನಾನು ಮಾಡ್ತಾ ಇರೋ ಹೊಸ ರೆಸಿಪಿ ಮಜ್ಜಿಗೆ ಕೋಡುಬಳೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಸಣ್ಣದಾಗಿ ಹಚ್ಚಿಟ್ಟಿರೋವಂಥ ಹಸಿಮೆಣಸಿನಕಾಯಿ, ಹಾಗೆ ಸಣ್ಣದಾಗಿ ಹಚ್ಚಿಟ್ಟಿರುವಂಥ ಕರಿಬೇವು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ. ನಾನಿಲ್ಲಿ ಎಲ್ ಜಿ ಇಂಗು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ. ಆಮೇಲೆ ಇಲ್ಲಿ ಒಂದು ಬೌಲು ಅಕ್ಕಿ ಹಿಟ್ಟಿಗೆ ಎರಡು ಬೌಲ್ ಆಗುವಷ್ಟು ಮಜ್ಜಿಗೆ ತೊಗೋಬೇಕಾಗತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಏನು ತೊಗೊಂಡಿದ್ದೀವಿ, ಎರಡು ಎರಡು ಬೌಲಷ್ಟು ಮಜ್ಜಿಗೆ, ಅದನ್ನು ಹಾಕ್ಕೋಬೇಕಾಗತ್ತೆ. ಫ್ರೆಂಡ್ಸ್, ಇದೊಂಥರ ಉಳ್ಳುಳ್ಳಿಗೆ ತುಂಬ ಟೇಸ್ಟಿಯಾಗಿ ಒಂಚೂರು ಮಂಗಳೂರು ಬೋಂಡ ಫ್ಲೇವರ್ ಬರುತ್ತೆ. ನೋಡ್ತಾರೆ ಮಾಡ್ತಾ ಎಷ್ಟು ಈಸಿ ಮೆಥಡಲ್ಲಿ ಮಾಡ್ಬೋದು ಅಂತ. ಈಗ ಎರಡು ಬೌಲ್ ಮಜ್ಜಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಚ್ಚಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪು, ಹಾಗೆ ಹಚ್ಚಿಟ್ಟಿರುವಂಥ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆ ಎಲ್ ಜಿ ಇಂಗು ತೊಗೊಂಡಿದ್ದೆ, ಸ್ವಲ್ಪ ಇಂಗು ಇಂಗು ಹಾಕಿದಷ್ಟು ಒಂಚೂರು ಜೀರ್ಣನೂ ಆಗುತ್ತೆ, ಒಂಥರ ರುಚಿನೂ ಆಗುತ್ತೆ, ರುಚಿನೂ ಸಿಗುತ್ತೆ. ಆಮೇಲೆ ಸ್ವಲ್ಪ ಜೀರಿಗೆ. ನನ್ನ ಫ್ರೆಂಡ್ಸ್ ಇಲ್ಲಿ ಏನು ಮಾಡಿದ್ದೀನಿ ಅಂತಂದರೆ, ಒಂದು ಶುಂಠಿ ಮತ್ತು ಕಾಯಿ ತುರಿ ಕಾಯಿನ ಹಚ್ಚಾಕೊಂಡಿದ್ದೀನಿ, ಸ್ಕಿಪ್ ಆಗಿಬಿಡಿದೆ, ಕೊನೇಲಿ ತೋರಿಸ್ತೀನಿ. ಈಗ ನೋಡಿ, ಸ್ವಲ್ಪ ಹಚ್ಚಿಟ್ಟಿರುವಂಥ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅದು ಬಾಯಿಗೆ ಸಿಕ್ಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಕಾಯಿ ಮತ್ತು ಶುಂಠಿ ಸಣ್ಣ ಸಣ್ಣದಾಗಿ ಹಚ್ಕೊಂಡ್ರೆ ಅದೊಂಥರ ಕೋಡುಬಳೆ ತಿನ್ಬೇಕಾದ್ರೆ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಹಾಗೆ ತಿರುಗ್ತಾ ತಿರುಗ್ತಾ ಒಂದು ಐದು ನಿಮಿಷ ತಿರುಗಿದ್ರೆ ಸಾಕು ಮಜ್ಜಿಗೆನ. ಇನ್ನೇನು ಒಡೆಯುತ್ತೆ ಅಂತ ಬಂದಾಗ ನೋಡಿ, ಈ ಥರ ಅಕ್ಕಿ ಹಿಟ್ಟು ತೊಗೊಂಡಿರ್ತೀವಲ್ಲ ಒಂದು ಬೌಲಷ್ಟು, ಅದನ್ನು ಈ ಮುದ್ದೆ ತೊಳಸ್ತಾರಲ್ಲ ಆ ಥರ ತೊಳಸ್ತಾ ಹೋಗಬೇಕಾಗತ್ತೆ. ಅದು ಗಟ್ಟಿ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಆದರೆ ಬಿಡೋಕ್ಕೆ ಹೋಗಬೇಡಿ, ನಿಧಾನವಾಗಿ ತಿರುಗಿಸ್ತಾ ಇರಿ. ತಿರುಗಿಸ್ತಾ ತಿರುಗಿಸ್ತಾ ಒಂದು ಹದಕ್ಕೆ ಬರುತ್ತೆ, ಮುದ್ದೆ ಹದಕ್ಕೆ. ಎಷ್ಟು ಈಸಿಯಾಗಿ ಮಾಡಿಬಿಡ್ಬೋದು ಗೊತ್ತಾ ಫ್ರೆಂಡ್ಸ್, ಇದು ಬೇಗನೆ ಆಗುತ್ತೆ. ಮಕ್ಕಳು ಸ್ಕೂಲಿಂದ ಬಂದಾಗ ಏನಾದರೂ ರುಚಿಯ ರುಚಿ ರುಚಿಯಾಗಿ ಏನಾದ್ರು ಮಾಡಿಕೊಡೋಣ ಅಂತಂದಾಗ ಬೇಗ ಮಾಡ್ಬೋದಾ ಅಂತ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಮಾಡ್ಕೊಡ್ಬೋದು. ಇದನ್ನೆಲ್ಲ ಒಂದೇ ದಿವಸಕ್ಕೆ ಇಟ್ಕೊಂಡು ತಿನ್ಬೋದಷ್ಟೇ, ಎರಡು ಮೂರು ದಿವಸ ಎಲ್ಲ ಇಟ್ಕೊಂಡು ತಿನ್ನೋಕ್ಕಾಗಲ್ಲ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ಇವಾಗ ಕೋಡುಬಳೆ ಶೇಪ್ ಥರ. ಇದೇನು ಗೊತ್ತಾ ಫ್ರೆಂಡ್ಸ್, ಒಂಥರ ಎರಡು ಮೂರು ದಿವಸ ಎಲ್ಲ ಇಟ್ಕೊಳಕ್ಕಾಗಲ್ಲ, ಒಂದು ದಿವಸ ಇಟ್ಕೊಂಡು ತಿನ್ಬೋದು. ನೋಡಿ, ಈಗ ಒಂದು ಸ್ಟವ್ ಹಚ್ಕೊಂಡು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಆಮೇಲೆ ಈ ಹಿಟ್ಟು ತಣ್ಣಗಾಗೋವರೆಗೂ ಬಿಡಬೇಕಾಗತ್ತೆ, ಒಂದು ಹತ್ತು ನಿಮಿಷ ಕಾಲು ಗಂಟೆ. ಯಾಕಂದರೆ ಬಿಸಿಯಲ್ಲೇ ನೀವು ಕೋಡುಬಳೆ ಶೇಪ್ಗೆ ತೊಗೊಂಡು ಕೋಡುಬಳೆ ಶೇಪಲ್ಲಿ ಮಾಡ್ತೀನಿ ಅಂತಂದು ಹೋದಾಗ ಅಲ್ಲಿ ಕೋಡುಬಳೆ ಎಲ್ಲ ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಹತ್ತು ನಿಮಿಷದಿಂದ ಕಾಲು ಗಂಟೆವರೆಗೂ ಬಿಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಎಣ್ಣೆ ಬಾಣಲಿಗೆ ಕೋಡುಬಳೆ ಶೇಪ್ ತೊಗೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಬೇಯೋವರೆಗೂ, ಗೋಲ್ಡ್ ಗೋಲ್ಡಿಶ್ ಕಲರ್ ಬರೋವರೆಗೂ ನೀವು ಗೊತ್ತಾಗುತ್ತೆ ಹೇಗೆ ಅಂತ. ಅತಿ ಗಟ್ಟಿನೂ ಬೇಡ, ಅತಿ ಸ್ಮೂತು ಬೇಡ, ಆ ಥರ ಇದ್ದಾಗ ಒಂಥರ ರುಚಿ ರುಚಿಯಾಗಿರುತ್ತೆ. ಇದಕ್ಕೆ ಚಟ್ನಿ ಹಾಕ್ಕೊಂಡು ತಿಂದರೆ, ಕಾಯಿ ಚಟ್ನಿ ಇಲ್ಲಾಂದ್ರೆ ಪುದೀನ ಚಟ್ನಿ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಈ ಮಳೆಗಾಲದಲ್ಲಿ ಮಳೆ ಟೈಮಲ್ಲಿ ಮುಸ್ಸಂಜೆ ಹೊತ್ತು ಕೂತ್ಕೊಂಡು ತಿನ್ನೋಕೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇದು ಹಾಕ್ತಾ ಬಂತು. ಅತಿ ಜಾಸ್ತಿ ಗರ್ಗರಿ ಆದರೂ ಚೆನ್ನಾಗಿರಲ್ಲ. ಇದು ಒಂದೇ ದಿವಸ ಇಟ್ಕೊಂಡು ತಿನ್ಬೋದಷ್ಟೇ, ಎರಡು ಮೂರು ದಿವಸ ಎಲ್ಲ ಇಟ್ಕೊಂಡು ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ಅಂದರೆ ಬೇಗ ಮಾಡ್ಕೊಂಡು ತಿನ್ಬೋದು ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮಧ್ಯೆ ಎಲ್ಲ ಹೇಗೆ ಬಂದಿದೆ ಅಕ್ಕಿ ಹಿಟ್ಟೆಲ್ಲ ನೋಡಿ ಫ್ರೆಂಡ್ಸ್. ನಾನು ಮಾಡಿರೋ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching.